ಮಾಡೋದು. ಹೀಗೆ ಮತ್ತೆ ಹಗಲಾಗ್ತಾ ಇದೆ, ಮತ್ತೆ ಬಂದು ಸಮುದ್ರ ಸೇರಿಕೊಳ್ಳೋದು. ಈ ರೀತಿ ಕಾಲಕೇಯರು ಒಂದೊಂದೇ ಆಶ್ರಮವನ್ನು ಪ್ರವೇಶ ಮಾಡಿ ವಸಿಷ್ಠರ ಆಶ್ರಮಕ್ಕೆ ಹೋದ್ರಂತೆ. ವಸಿಷ್ಠರ ಆಶ್ರಮಕ್ಕೆ ಹೋಗಿ ರಾತ್ರೋರಾತ್ರಿ ನೂರಾರು ಮಂದಿ ಋಷಿಗಳನ್ನು ಕೊಂದು ಅವರ ಮಾಂಸವನ್ನು ತಿಂದು ಅವರ ಎಲುಬನ್ನು ರಾಶಿ ಹಾಕಿ ಅಲ್ಲಲ್ಲಿ ಚೆಲ್ಲಾಡಿ ತಾವು ಹೊರಟು ಹೋಗ್ತಾರೆ. ಮಾರದಿನ ಅಲ್ಲಿಂದ ಚವನರ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ರಾತ್ರೋರಾತ್ರಿ ಇದೇ ರೀತಿ ಹತ್ಯೆ. ಮತ್ತೆ ಮಾರನೇ ದಿನ ಭರದ್ವಾಜರ ಆಶ್ರಮ, ಅಲ್ಲಿ ಇದೇ ರೀತಿ ಹತ್ಯೆ. ಈ ರೀತಿ ದಿನದಿಂದ ದಿನಕ್ಕೆ ಒಂದೊಂದು ಆಶ್ರಮಕ್ಕೆ ಹೋಗುವುದು, ರಾತ್ರಿ ಧ್ವಂಸಗೊಳಿಸೋದು, ಆಶ್ರಮಕ್ಕೆ ಹೋಗುವುದು, ಧ್ವಂಸಗೊಳಿಸೋದು. ಇದೆಲ್ಲಿವರೆಗೆ ಅಂತ ಹೇಳಿದರೆ ಎಲ್ಲರೂ ಹೆದರ್ಲಿಕ್ಕೆ ಶುರು ಮಾಡಿದ್ರಂತೆ. ಯಾರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಹೇಗಾಗ್ತಾ ಇದೆ ಗೊತ್ತಿಲ್ಲ, ಆದರೆ ರಾತ್ರಿ ಹಗಲಾಗೋದ್ರೊಳಗೆ ನಾಶ, ಕೊಲೆ ಕೊಲೆ ಆಗಿರ್ತದೆ. ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಗೊತ್ತಾಗ್ತಾ ಇಲ್ಲ ಅಂದರೆ ಭೂಮಿಲಿದ್ದರೆ ತಾನೇ ಗೊತ್ತಾಗೋದು, ಸಮುದ್ರದಲ್ಲಿ ಹೋಗಿ ಕೂತ್ರೆ ಹೇಗೆ ಗೊತ್ತಾಗುತ್ತೆ? ಎಷ್ಟರ ಮಟ್ಟಿಗೆ ಅಂದರೆ ಹೇಳ್ತಾರೆ, ಏವಂ ತೇ ಕ್ಷೀಯಮಾಣಾಶ್ಚ ಮಾನವ ಮನುಜೇಶ್ವರ ಆತ್ಮತ್ರಾಣಪ ಭೀತ ಪ್ರಾದ್ರವಂತ ದಿಶೋ ಭಯಾತ್. ಈ ರೀತಿ ಪ್ರತಿದಿನ ರಾತ್ರಿ ಕೊಲೆ ಆಗ್ತಾ ಇರುವುದನ್ನು ಕಂಡಂತಹ ಜನ ದಿಕ್ಕಾಪಾಲಾಗಿ ಓಡ್ಲಿಕ್ಕೆ ಶುರು ಮಾಡಿದರು ಅಂತ ಹೇಳ್ತಾರೆ. ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಎಲ್ಲಾದರೂ ಹೋಗಿ ಎಲ್ಲ ಸೇರಿಕೊಳ್ಳೋಣ ಅಂತ ಗುಹೆಯಲ್ಲಿ ಹೋಗಿ ಕೂತ್ಕೊಳ್ಳೋದು, ಕಾಡಲ್ಲಿ ಹೋಗಿ ಕೂತ್ಕೊಳ್ಳೋದು. ಯಾಕಂದರೆ ಅಡಗಿ ಕೂತ್ಕೊಳ್ಳೋದು. ರಾತ್ರಿ ಆಯಿತು ಅಂದರೆ ಭಯ, ಏನಾಗತ್ತೆ ಏನೋ, ಯಾರು ಬರ್ತಾರೋ ಏನೋ, ಯಾರು ಕೊಲ್ತಾರೋ ಏನೋ ಅಂತ ಈ ರೀತಿಯಿಂದ. ಕೇಚಿದ್ಗುಹಾ ಪ್ರವಿಶು ನಿರ್ଝರಾಶ್ಚ ಪರೇ ಜನಾಃ ಅಪರೇ ತದ್ಭಯಾದೇವ ಸಹಸಾ ಸೂನ್ ತಮುತ್ಯಜತು. ಕೆಲವರಂತೂ ಕೂಡ ಅವರನ್ನು ಕೇಳಿಯೇ ಯಾರು ಅಂತ ಗೊತ್ತಿಲ್ಲ, ಯಾರೋ ಬರ್ತಾ ಇದ್ದಾರೆ, ನಮ್ಮನ್ನು ರಾತ್ರಿ ಕೊಲ್ತಾರೆ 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 ಅಂತ ಈ ರೀತಿ ಹೆದರಿ ಹೆದರಿ ಹೆದರಿಯೇ ಸತ್ತೋದ್ರಂತೆ ಕೆಲವರು. ಕೇಚಿತ್ತತ್ರ ಮಹೇಶ್ವಾಸ ಶೂರಾ ಪರಮದರ್ಪಿತಾ ಮಾರ್ಗಮಾಣ ಪರಂ ಯತ್ನಂ ದಾನವಾನಾಂ ಪ್ರಚಕ್ರವೇ. ಇನ್ನು ಕೆಲವರೇನೆಂದರೆ ಸ್ವಲ್ಪ ಗಟ್ಟಿ ಗುಂಡಿಗೆ ಉಳ್ಳವರು, ಯಾರು ಮಾಡ್ತಾ ಇದ್ದಾರೆ ನೋಡಬಿಡೋಣ ನೋಡಬಿಡೋಣ, ಹುಡುಕ್ಲೇಬೇಕು ಅಂತ ತಾವು ಹುಡುಕ್ಲಿಕ್ಕೆ ಭಾಳಷ್ಟು ಪ್ರಯತ್ನ ಪಟ್ಟಿದ್ದಾರಂತೆ. ಯಾರು ಮಾಡ್ತಾರೆ ನೋಡಬೇಕು ನೋಡಬೇಕು ಅಂತ. ಎಷ್ಟು ಹುಡುಕಿದರೂ ಕೂಡ ಅವರಿಗೆ ಸಿಗಲೇ ಇಲ್ಲ ಕಾಲಕೇಯರು. ಕಡೆಗೆ ಹುಡುಕ್ತಾ ಹುಡುಕ್ತಾ ಹುಡುಕ್ತಾನೆ ಅವರು ಸತ್ತು ಹೋಗಿದ್ದಾರೆ ಎಷ್ಟೋ ಮಂದಿ. ನಚೈತಾನ್ ಅಧಿಜ ಜಗ್ಮುಸ್ತೆ ಸಮುದ್ರಂ ಸಮುಪಾಶ್ರಿತಾನ್ ಶ್ರಮಂ ಜಗ್ಮುಶ್ಚ ಪರಮಂ ಸಂಜಗ್ಮುಕ್ಷಯಮೇವ ಚ. ಹುಡುಕ್ಲಿಕ್ಕಾಗದ ಸತ್ತೋದ್ರು. ಈ ರೀತಿ ಇಡೀ ಜಗತ್ತು ಈ ಕಾಲಕೇಯರ ಕಾಟದಿಂದ ಒದ್ದಾಡ್ತಾ ಇರಬೇಕಾದ್ರೆ ದೇವತೆಗಳು ತಾವು ನೋಡಿ ದುಃಖಪಟ್ಟರಂತೆ. ಯಾಕಂದರೆ ಜಗತ್ತಿನಲ್ಲಿ ಯಜ್ಞ ಯಾಗಾದಿಗಳು ತಪಸ್ಸುಗಳು ನಡೀತಾ ಇದೆ ಅಂದರೆ ಜಗತ್ತು ಕ್ಷೇಮವಾಗಿರುತ್ತದೆ. ಈ ಭೂಮಿ ಕ್ಷೇಮವಾಗಿದೆ ಅಂದರೆ ಸ್ವರ್ಗ ಕ್ಷೇಮವಾಗಿರ್ತದೆ. ಯಾಕಂದರೆ ಇಲ್ಲಿ ನಡೆಯುವಂತಹ ಯಜ್ಞ ಯಾಗ ದೇವತಾರಾಧನೆ ಇದರಿಂದಲೇ ದೇವತೆಗಳು ತಾವು ಬಲಿಷ್ಠರಾಗುವಂಥದ್ದು.
ಈ ಕಾರಣದಿಂದಾಗಿ ದೇವತೆಗಳು ಹೋಗಿ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರಂತೆ ವಿಷ್ಣುವಿನ ಬಳಿ, ಸ್ವಾಮಿ ನೀನೇ ಸೃಷ್ಟಿ ಮಾಡುವಂಥವನು, ಸಂಹಾರ ಮಾಡುವಂಥವನು, ರಕ್ಷಣೆ ಮಾಡುವಂಥವನು, ನಿನಗೆ ಗೊತ್ತಿಲ್ಲದ ವಿಷಯವೇ ಇಲ್ಲ. ಈಗ ಕಾಲಕೇಯರಿಂದಾಗಿ ಇಡೀ ಜಗತ್ತು ನಾಶ ಆಗ್ತಾ ಇದೆ, ಅದಕ್ಕಾಗಿ ನೀನೇ ಈಗ ರಕ್ಷಣೆಯನ್ನು ಮಾಡಬೇಕಾದದ್ದು ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ಅಲ್ಲ ಇದರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ, ಅಗಸ್ತ್ಯರಿದ್ದಾರಲ್ವ, ಅಗಸ್ತ್ಯರು ಮಾಡ್ತಾರೆ ಇದಕ್ಕೆ ಬೇಕಾದ ತಕ್ಕ ಶಾಸ್ತಿಯನ್ನು. ಏನು ಅಂದರೆ ಇವಾಗ ಕಾಲಕೇಯರನ್ನು ಕೊಲ್ಲಬೇಕು ಅಂದರೆ ಒಂದು, ಅವರು ಸಮುದ್ರದಲ್ಲಿ ಅಡಗಿ ಕೂತಿದ್ದಾರೆ, ಆ ಸಮುದ್ರದ ನೀರನ್ನೇ ಕುಡಿದು ಬಿಡಬೇಕು. ಆ ಸಮುದ್ರದ ನೀರನ್ನು ಕುಡಿಯುವ ತಾಕತ್ತಿರುವುದು ಅಗಸ್ತ್ಯರಿಗೆ ಮಾತ್ರ. ಅಗಸ್ತ್ಯರ ಹತ್ರ ಹೋಗಿ ಹೇಳಿ ಅಂತ ಚತುರ್ಮುಖ ಬ್ರಹ್ಮದೇವರು ಇದನ್ನೇ ಹೇಳಿದರು. ಎಲ್ಲ ದೇವತೆಗಳು ಅಗಸ್ತ್ಯರ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು, ಸ್ವಾಮಿ ನೀವು ಮಹಾತಪಸ್ವಿಗಳು, ಹಿಂದೆ ನಹುಷ ಇಂದ್ರನ ಪದವಿಯಲ್ಲಿ ಕೂತಾಗ ಅವನು ಅಹಂಕಾರ ತೋರಿಸಿದ, ಇಂದ್ರನ ಪತ್ನಿ ಶಚಿಯನ್ನು ಬಯಸಿದ ಅಂತ ನೀವೇ ಶಾಪವನ್ನು ಕೊಟ್ಟು ಆ ನಹುಷನನ್ನು ಹೆಬ್ಬಾವನ್ನಾಗಿ ಮಾಡಿದವರು, ವಿಂಧ್ಯ ಪರ್ವತವನ್ನು ತಲೆ ತಗ್ಗಿಸುವಂತೆ ಮಾಡಿದವರು ನೀವು. ಏನು ವಿಂಧ್ಯ ಪರ್ವತವನ್ನು ಹೇಗೆ ತಲೆ ತಗ್ಗಿಸುವಂತೆ ಮಾಡಿದರು? ಆ ಕಥೆಯನ್ನು ಕೂಡ ಮಹಾಭಾರತ ಹೇಳ್ತದೆ. ವಿಂಧ್ಯ ಪರ್ವತ ಭಾರತದ ಮಧ್ಯದಲ್ಲಿರುವ ಪರ್ವತ ವಿಂಧ್ಯ ಪರ್ವತ, ಅದು ಮೇರು ಪರ್ವತ ತೊಟ್ಟಿಗೆ ಸ್ಪರ್ಧೆಗಿಳಿತಂತೆ. ಮೇರು ಪರ್ವತ ಭೂಮಿಯ ಮಧ್ಯದಲ್ಲಿರುವ ಪರ್ವತ, ಅದಕ್ಕೆ ಸೂರ್ಯ ಚಂದ್ರ ಎಲ್ಲ ಗ್ರಹಗಳು ಸುತ್ತ ಬರ್ತಾ ಇವೆ. ವಿಂಧ್ಯ ಪರ್ವತ ಹೇಳ್ತದಂತೆ ಸೂರ್ಯ ಚಂದ್ರರಿಗೆಲ್ಲ, ಏ ನೀವು ನನಗೆ ಪ್ರದಕ್ಷಿಣೆ ಬರಬೇಕು ಅಂತ. ಮೇರು ಪರ್ವತಕ್ಕೆ ಮಾತ್ರ ಏನು ಪ್ರದಕ್ಷಿಣೆ ಬರುವುದು, ನನಗೆ ಪ್ರದಕ್ಷಿಣೆ ಬರಬೇಕು ಅಂತ. ಅದಕ್ಕೆ ಸೂರ್ಯಚಂದ್ರರು ಹೇಳ್ತಾರೆ, ಹಾಗೆಲ್ಲ ಸಿಗದವರಿಗೆಲ್ಲ ಪ್ರದಕ್ಷಿಣೆ ಬರಲಿಕ್ಕಾಗೋಲ್ಲ, ನಮಗೊಂದು ನಿಯಮ ಇದೆ, ಆ ನಿಯಮ ಪ್ರಕಾರ ನಾವು ಪ್ರದಕ್ಷಿಣೆ ಬರ್ತೇವೆ. ನಮಗೆ ದೇವರು ಮಾಡಿರುವ ನಿಯಮ ಏನಂದರೆ ನೀವು ಮೇರು ಪರ್ವತಕ್ಕೆ ಸುತ್ತು ಬರಬೇಕು ಅಂತ, ನಾವು ಅದಕ್ಕೆ ಸುತ್ತು ಬರ್ತೇವೆ ಅಂತ. ಇದರಿಂದ ಸಿಟ್ಟು ಬಂತಂದೆ ವಿಂಧ್ಯ ಪರ್ವತಕ್ಕೆ. ವಿಂಧ್ಯ ಪರ್ವತ ಬೆಳೆದು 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 ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದ್ರೆ, ಸೂರ್ಯ ಚಂದ್ರರ ಏನು ಅವ್ರು ತಿರುಗುತ್ತಾರೆ, ಅವರ ಆ ಮಾರ್ಗಕ್ಕೆ ಅಡ್ಡಲಾಗಿ ಬರುವಾಗ ಬೆಳೆದು ನಿಂತಿದೆಯಂತೆ. ಏನು ಮಾಡಬೇಕು ಗೊತ್ತಾಗಲಿಲ್ಲ. ಸೂರ್ಯ ಚಂದ್ರರು ದೇವತೆಗಳ ಬಳಿದ ಹೇಳಿದಾಗ ದೇವತೆಗಳು ಅಗಸ್ತ್ಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅಗಸ್ತ್ಯರು ಇದಕ್ಕೆ ನೀವೇ ಏನಾದರೂ ಮಾಡಬೇಕು ಅಂತ. ಅಗಸ್ತ್ಯರಾಯಿತು ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಉತ್ತರ ಭಾರತದಲ್ಲಿದ್ದರು ಅಗಸ್ತ್ಯರು. ಉತ್ತರ ಭಾರತದಲ್ಲಿದ್ದವರು ದಕ್ಷಿಣ ಭಾರತಕ್ಕೆ ಬಂದರು. ಬರಬೇಕಾದ್ರೆ ಮಧ್ಯದಲ್ಲಿ ವಿಂಧ್ಯ ಪರ್ವತ ಇದೆಯಲ್ವ, ದೊಡ್ಡದಾಗಿ ಬೆಳೆದು ನಿಂತಿದೆಯಲ್ವ. ತಾವು ಹೇಳ್ತಾರೆ, ನೀನು ಸಣ್ಣದು ಮಾಡು, ನನಗೆ ನಿನ್ನನ್ನು ದಾಟ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ನಿನ್ನನ್ನು ಸಣ್ಣದು ಮಾಡ್ಕೊ, ನೀನು ತಲೆ ಬಗ್ಗಿಸು ಅಂತ ಹೇಳ್ತಾರೆ. ಅಗಸ್ತ್ಯರಿಗೆ ಹೆದರಿದಂತಹ ವಿಂಧ್ಯ ಪರ್ವತ ಆಯಿತು ಅಂತ ಹೇಳಿ ತನ್ನನ್ನು ಸಣ್ಣದು ಮಾಡಿಕೊಳ್ತು. ನೋಡು, ನಾನು ದಕ್ಷಿಣ ಭಾರತಕ್ಕೆ ಹೋಗ್ತೇನೆ, ದಕ್ಷಿಣ ಭಾರತದಿಂದ ವಾಪಸ್ ಬರುವ ತನಕ ನೀನು ಹೀಗೇ ಇರಬೇಕು ಅಂತ ಹೇಳ್ತಾರೆ.
ಆಮೇಲೆ ಬೇಕಿದ್ರೆ ನೀನು ಬೆಳಕೋ. ಆಯಿತು ಅಂದ ವಿಂಧ್ಯ ಪರ್ವತ ಒಪ್ಪಿತು. ಆಮೇಲೆ ದಕ್ಷಿಣ ಭಾರತಕ್ಕೆ ಬಂದಂತಹ ಅಗಸ್ತ್ಯರು ಮತ್ತು ಉತ್ತರ ಭಾರತಕ್ಕೆ ಹೋಗಲೇ ಇಲ್ಲ ಅಂತ ಹೇಳ್ತಾರೆ. <laughs> ಇಲ್ಲೇ ಉಳಿದ್ರು. ಅದಕ್ಕೆ ನಾವೇನು ಈ ಮಹಾರಾಷ್ಟ್ರದಲ್ಲಿ ಕೇಳ್ತೇವೆ ನಾಸಿಕ್, ಅದರ ಹತ್ತಿರವೇ ಅಗಸ್ತ್ಯರ ಆಶ್ರಮ ಇದ್ದದ್ದು. ಅಂದರೆ ರಾಮಾಯಣದಲ್ಲಿ ಅಗಸ್ತ್ಯರ ಬಳಿಗೆ ರಾಮಚಂದ್ರ ಬರುವುದು ಎಲ್ಲ ನಾವು ಕೇಳ್ತೇವೆ. ಅಗಸ್ತ್ಯರ ಆಶ್ರಮ ಇದ್ದದಲ್ಲೇ ವಿಶೇಷವಾಗಿ. ಆಮೇಲೆ ಉತ್ತರ ಭಾರತಕ್ಕೆ ಹೋಗಲಿಲ್ಲ ಅವರು, ದಕ್ಷಿಣ ಭಾರತದಲ್ಲೇ ಇದ್ದರು. ಯಾಕಂದರೆ ವಿಂಧ್ಯ ಪರ್ವತವನ್ನು ತಗ್ಗಿಸ್ಲಿಕ್ಕೋಸ್ಕರ. ಇಂಥ ಮಹಾತ್ಮೆ ಉಳ್ಳವರು ಅಗಸ್ತ್ಯರು. ಅವರ ಬಳಿ ದೇವತೆಗಳಿಗೆ ಎಲ್ಲ ಮಹಿಮೆಯನ್ನು ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾರೆ. ಅಗಸ್ತ್ಯರು ಒಪ್ಕೊಂಡ್ರು, ಆಯಿತು ನಾನು ಸಮುದ್ರದ ನೀರನ್ನು ಕುಡಿತೇನೆ ಅಂಥೇಳಿ ಸಮುದ್ರದ ನೀರನ್ನು ಯಾವ ರೀತಿ ಒಂದು ಆಚಮನ ಮಾಡಲಿಕ್ಕೆ ನೀರನ್ನು ತಗೊಳ್ತೇವೆ ಆ ರೀತಿ ತಾವು ಕುಡಿದು ಬಿಟ್ಟಿದ್ದಾರಂತೆ. ಇಡೀ ಸಮುದ್ರದ ನೀರನ್ನು ಅಗಸ್ತ್ಯರು ಕುಡಿದಿದ್ದಾರಂತೆ. ಸಮುದ್ರ ಬತ್ತಿ ಹೋಗಿದೆ, ಸಮುದ್ರದಲ್ಲಿ ನೀರೇ ಇಲ್ಲ. ಆಗ ದೇವತೆಗಳಿಗೆ ಹೇಳ್ತಾರೆ, ನೋಡಿ ನೋಡಿ ಅಲ್ಲಿ ಕಾಣ್ತಾ ಇದ್ದಾರೆ ಕಾಲಕೇಯರು, ಕೊಲ್ಲಿ ಅವರನ್ನು ಅಂತ. ಆಗ ಕಾಲಕೇಯರನ್ನು ಕೊಂದು ಮುಗಿಸಿದರು. ಅಲ್ಲ, ಕಾಲಕೇಯರಿಗೆ ಶಕ್ತಿ ಇರಲಿಲ್ವಾ? ಇಲ್ಲ, ಅವರ ಶಕ್ತಿ ಎಲ್ಲ ಈ ಋಷಿಮುನಿಗಳನ್ನು ಬ್ರಾಹ್ಮಣರನ್ನು ಕೊಂದು ಹೋಗಿತ್ತು. ಅದಕ್ಕಾಗಿ ಆ ಕಾಲಕೇಯರನ್ನು ಸಂಹಾರ ಮಾಡಿದರು. ಸರಿ, ಕಾಲಕೇಯರ ಸಂಹಾರ ಏನೋ ಆಯಿತು. ಆಮೇಲೆ ಎಲ್ಲ ದೇವತೆಗಳು ಪ್ರಾರ್ಥನೆ ಮಾಡಿಕೊಂಡ್ರು ಅಗಸ್ತ್ಯರ ಹತ್ರ, ಅಗಸ್ತ್ಯರೇ ಇವಾಗ ನೀರು ಬಿಡಿ ಅಂತ, ಮತ್ತೆ ನೀರು ಬಿಡಿ ಅಂತ. ಅದಾಗೋಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಇದು ಟ್ಯಾಂಕ್ ಇದ್ದಾಗಲ್ಲ ಅಂತ, ಟ್ಯಾಂಕಿಗೆ ನೀರು ತುಂಬಿಸಿ ಮತ್ತೆ ಬೇಕಾದಾಗ ಬಿಡ್ತೇವಲ್ವ, ಅದಾಗೋಲ್ಲ. ಯಾಕಂದರೆ ನೀರು ಜೀರ್ಣ ಆಗೋಯ್ತು, ಕುಡಿದ ನೀರು ಒಳಗೆ ಜೀರ್ಣ ಆಗೋಗಿದೆ, ಮತ್ತೆ ನನಗೆ ನೀರು ಬಿಡಲಿಕ್ಕಾಗೋಲ್ಲ ಅಂತ. ಇವಾಗ ಏನು ಮಾಡೋದು? ಯೋಚನೆ ಮಾಡಬೇಡಿ. ಸೂರ್ಯವಂಶದಲ್ಲಿ ಬಂದಂತಹ ರಾಜ ಮುಂದೆ ತುಂಬಿಸ್ತಾನೆ, ಭಗೀರಥ ತುಂಬಿಸ್ತಾನೆ ಈ ಸಮುದ್ರವನ್ನು ಅಂತ ಅಗಸ್ತ್ಯರು ಸಮಾಧಾನಪಡಿಸ್ತಾರೆ. ಆಮೇಲೆ ನೋಡಿ, ಸಮುದ್ರದಲ್ಲಿ ಅನೇಕ ವರ್ಷಗಳ ಕಾಲ ನೀರೇ ಇಲ್ಲ, ಆಳವಾದ ಜಾಗ ಅಷ್ಟೇ. ಆ ನಂತರ ಸಗರ ಚಕ್ರವರ್ತಿ ಬಂದ ಸೂರ್ಯವಂಶದಲ್ಲಿ. ಆ ಸಗರ ಚಕ್ರವರ್ತಿಗೆ ಇಬ್ಬರು ಹೆಣ್ಣಂದಿರು. ಒಬ್ಬಳು ವಿದರ್ಭ ದೇಶದವಳು, ಇನ್ನೊಬ್ಬಳು ಶಿಬಿ ದೇಶದವಳು, ಸುಮತಿ ಕೇಶಿನಿ ಅಂತ. ಅವರಿಬ್ಬರಿಂದ ಒಬ್ಬಳಿಂದ 60,000 ಮಕ್ಕಳು ಬರ್ತಾರೆ. ಅದು ಯಾವ ರೀತಿ ಅಂದರೆ ಶಿವನನ್ನು ಕುರಿತು ತಪಸ್ಸು ಮಾಡಿದ್ದಂತೆ ಸಗರ ರಾಜ. ಇಲ್ಲದೇ ಇದ್ದರೆ ಸಾಮಾನ್ಯವಾಗಿ ಯಾರಿಂದಲೂ 60,000 ಸಾವಿರಗಟ್ಟಲೆ ಮಕ್ಕಳು ಬರಲಿಕ್ಕೆ ಸಾಧ್ಯ ಇಲ್ಲ. ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ ಈ ಸಗರ. ಶಿವ ಮೆಚ್ಚಿದ ಇವನ ತಪಸ್ಸಿಗೆ. ಕೇಳ್ತಾನೆ, ನನಗೆ ಮಕ್ಕಳು ಬೇಕು ಅಂತ. ಅವಾಗ ಹೇಳ್ತಾರೆ, ಆಯಿತು, ನಿನಗೆ ಒಬ್ಬಳು ಹೆಂಡತಿಯಲ್ಲೇ 60,000 ಮಕ್ಕಳಾಗ್ತಾರೆ, ಅವರು ಮುಂದೆ ಶಾಪದಿಂದ ಹೊರಟೋಗ್ತಾರೆ, ಇನ್ನೊಬ್ಬ ಮಗ ಆಗ್ತಾನೆ, ಅವನಿಂದಾಗಿ ನೀನು ಒಳ್ಳೆಯದಾಗುತ್ತೆ ಅಂತ. ಹಾಗೆ ಒಬ್ಬಳಿಂದ 60,000 ಮಕ್ಕಳು ಅದು ಹೇಗೆ ಬಂದರು, ಅದೊಂದು ವಿಚಿತ್ರ. ಇನ್ನೊಬ್ಬಳಿಗೆ ಒಂದೇ ಒಂದು ಮಗುವಾದ, ಅವನೇ ಅಸಮಂಜಸ ಅಂತ. ಆದರೆ ಮೊದಲೇ ಹೆಂಡತಿ ಹೇಳಿದ್ದಾಳೆ, ಅವಳು ಒಂದು ಈ ಸೋರೆಕಾಯಿ ಹಾಗೆ ಅದನ್ನು ಹಡದ್ಲಂತೆ.
ಇದನ್ನು ನೋಡಿ ಎಲ್ರಿಗೂ ಆಶ್ಚರ್ಯ ಆಯ್ತಂತೆ, ಇದೇನೊಂದು ಕಾಯಿ ಹಡಿದಿದ್ದಾಳಲ್ವ ಅಂತ ಎಸೆಯಲಿಕ್ಕೋದಾಗ ಅಶರೀರ ವಾಣಿ ಆಯ್ತಂತೆ. ಆ ರೀತಿ ಎಸಿಬೇಡ, ಅದರೊಳಗೆ ಬೀಜ ಇದೆಯಲ್ವ, ಆ ಬೀಜವನ್ನು ನೀನು ತೆಗೆದಿಡು, ಅದಕ್ಕೆ ಬೇಕಾದ ಒಂದು ಉಷ್ಣದಿಂದ ಕೂಡಿದ ವಾತಾವರಣ ಅದನ್ನು ನಿರ್ಮಾಣ ಮಾಡಿ ಅದರಲ್ಲಿ ಆ ಬೀಜಗಳನ್ನಿಡು. ಆ ಸೋರೆಕಾಯಿಗೆ ಇರುವಂತಹ ಇದೇನಿದೆ ಗರ್ಭ, ಅದರೊಳಗಿದ್ದ ಬೀಜವನ್ನು ತೆಗೆದು ಇಟ್ಲಂತೆ. ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನು ಮಾಡಿ. ಅದರಿಂದ ಬಂದವರ 60,000 ಮಕ್ಕಳು. ಮುಂದೆ ಸಗರ ತಾನೊಂದು ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ಆ ಅಶ್ವಮೇಧಯಾಗದ ಕುದುರೆಯನ್ನು ಇಂದ್ರ ಅಪಹಾರ ಮಾಡಿ ತಗೊಂಡೋಗಿ ಆ ಸಮುದ್ರದ ತಳದಲ್ಲಿ ಇದ್ದಂತಹ ಕಪಿಲ ಋಷಿಯ ಆಶ್ರಮದಲ್ಲಿ ಮುಚ್ಚಿಡ್ತಾನೆ. ಈ ಕಡೆ ಆದರೂ ಕುದುರೆಯನ್ನು ಕಾಣದೆ ಸಗರ ತಾನು ಆದೇಶ ಮಾಡ್ತಾನೆ ತನ್ನ ಮಕ್ಕಳಿಗೆ, 60,000 ಮಕ್ಕಳಿಗೆ, ನೋಡಪ್ಪ ಹೋಗಿ ಕುದುರೆಯನ್ನು ಹುಡ್ಕೊಂಡು ಬನ್ನಿ ಅಂತ. 60,000 ಎಲ್ಲಿ ಹುಡುಕಿದರೂ ಕೂಡ ಕುದುರೆ ಸಿಗಲೇ ಇಲ್ಲ. ಕಡೆಗೆ ಹುಡುಕುತ್ತಾ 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 ಸಮುದ್ರದಲ್ಲಿ ನೋಡ್ತಾರೆ, ಒಂದು ಗುಹೆ ಕಾಣಿಸ್ತದಂತೆ. ನೀರಿಲ್ಲ, ಗುಹೆ ಖಾಲಿ ಸಮುದ್ರ, ಗುಹೆ ಕಾಣಿಸ್ತದೆ. ಆ ಗುಹೆಯನ್ನು ಅಗಿದುಕೊಂಡು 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 ಹೋದರೆ ಅದು ಕಪಿಲ ಋಷಿಗಳ ಆಶ್ರಮದ ಹತ್ರ ಹೋಯ್ತಂತೆ. ಕಪಿಲ ಋಷಿಗಳ ಆಶ್ರಮದ ಹತ್ರ ಕುದುರೆ ಇದೆ. ಹೋ, ಇವರೇ ಕಳ್ಳ ಅಂತ ಕಪಿಲ ಋಷಿಗಳಿಗೆ ತಾವು ನಿಂದನೆಯನ್ನು ಮಾಡಿದರು. ಕಪಿಲ ಅಂದರೆ ಮತ್ತೆ ಏನಲ್ಲ, ಭಗವಂತನದೇ ಅವತಾರ ಕಪಿಲ ವಾಸುದೇವ. ಕಪಿಲ ವಾಸುದೇವನಾದರೂ ಇವರಿಷ್ಟು ತನ್ನನ್ನು ನಿಂದನೆ ಮಾಡ್ತಾ ಇರುವುದನ್ನು ನೋಡಿ ಒಮ್ಮೆ ಕಣ್ಬಿಟ್ಟ ಅಷ್ಟೆ. ಆ ಭಗವಂತನ ಕಣ್ಣಿನ ನೋಟಕ್ಕೆ 60,000 ಮಂದಿಯು ಸುಟ್ಟು ಭಸ್ಮ ಆಗೋದ್ರು. ಅವರು ಬೂದಿ ಅಲ್ಲೇ, ಆ ಸಮುದ್ರದಲ್ಲೆಲ್ಲ ಬೂದಿ ಬಿದ್ದಿದೆ. ಅವರಾದರೂ ಅಗೆದ ಅಗೆದು ಜಾಗ ಮಾಡಿ ಮಾಡಿ ಆಳವನ್ನಾಗಿ ಮಾಡಿದ್ರಂತೆ. ಮತ್ತೆ ಮೊದಲು ಹೂಳು ಸೇರಿಕೊಂಡು ಹೋಗಿತ್ತು, ಮತ್ತೆ ಆಳವಾಯಿತು. ಮುಂದೆ ಈ ಅಸಮಂಜಸ, ಇನ್ನೊಬ್ಬ ಹೆಂಡತಿಯ ಮಗ, ಸಗರನ ಇನ್ನೊಬ್ಬ ಹೆಂಡತಿಯ ಮಗ, ಅವನು ಹುಚ್ಚನಾಗಿ ಅವನನ್ನು ದೇಶದಿಂದ ಹೊರಗೆ ಹಾಕಿಬಿಟ್ಟಿದ್ದ. ಅವನ ಮಗನೇ ಅಂಶುಮಂತ. ಆ ಅಂಶುಮಂತನನ್ನು ಕರೆಸ್ಕೊಡ್ತಾನೆ ಸಗರ, ಹೋಗು ಮೊಮ್ಮಗನೇ, ಹೋಗಿ ಏನಾಗಿದೆ ನೋಡು ಅಂತ. ಅಂಶುಮಂತನಾದರೂ ತಾನು ಹುಡ್ಕೊಂಡು ಹುಡ್ಕೊಂಡು ಕಪಿಲ ಋಷಿಗಳ ಆಶ್ರಮದ ಬಳಿಗೆ ಬಂದ. ಅಲ್ಲಿ ಕುದುರೆ ಇದ್ದದ್ದು ನೋಡಿದ. ಕಪಿಲ ಋಷಿಗಳಿಗೆ ಪ್ರಾರ್ಥನೆಯನ್ನು ಮಾಡಿ ಆ ಕುದುರೆಯನ್ನು ತಗೊಂಡು ಹೊರಟ. ಆವಾಗ ಅವನು ಹೇಳ್ತಾನೆ, ಇದು ಬೂದಿ ಏನು, ನಿನ್ನ 60,000 ಮಂದಿ ದೊಡ್ಡಪ್ಪಂದಿರು ಮರಣ ಹೊಂದಿದ್ದಿದ್ದು ಅವರ ಬೂದಿಯಿಂದ, ಅವ್ರಿಗೆ ಹೇಗೆ ಸದ್ಗತಿಯಾಗತ್ತೆ? ಇವರ ಬೂದಿಯ ಮೇಲೆ ಗಂಗೆಯನ್ನು ಹರಿಸಿದರೆ ಮತ್ತೆ ಸದ್ಗತಿಯಾಗತ್ತೆ ಅಂತ ಹೇಳ್ತಾರೆ. ಆಯಿತು ಅಂತ ಅಂಶುಮಂತ ಬಂದು ಕುದುರೆಯನ್ನು ಸಗರನಿಗೆ ಕೊಟ್ಟು ತಾನು ತಪಸ್ಸಿಗೋಸ್ಕರ ನಿಂತ. ಗಂಗೆಯನ್ನು ಇಳಿಸ್ಲಿಕ್ಕೆ, ಇಲ್ಲದೇ ಇದ್ದರೆ ಉದ್ಧಾರ ಆಗೋಲ್ಲ, ನಮ್ಮ ಕುಲಕ್ಕೆ ಉದ್ಧಾರ ಆಗೋಲ್ಲ ಅಂತ ಅವನು ತಪಸ್ಸು ಮಾಡ್ತಾನೆ, ಪ್ರಾಣ ಬಿಟ್ಟ.
ಗಂಗೆಯನ್ನು ಕೆಳಗಿಳಿಸ್ಲಿಕ್ಕಾಗಲಿಲ್ಲ. ಆನಂತ ಬಂದವನು ದಿಲೀಪ, ಅವನಿಗೂ ಆಗಲಿಲ್ಲ. ಆನಂತ ಬಂದವನೇ ಭಗೀರಥ. ಆ ಭಗೀರಥ ನಾವಿವತ್ತೇ ಕೇಳುವಾಗ ಭಗೀರಥ ಪ್ರಯತ್ನ ಅಂತ ಬಹಳ ಕಷ್ಟಪಟ್ಟು ತಪಸ್ಸು ಮಾಡಿ ಗಂಗೆಯನ್ನು ಒಲಿಸಿಕೊಂಡ. ಗಂಗೆ ಆಯಿತು, ನಾನು ಆಕಾಶದಿಂದ ಸ್ವರ್ಗದಿಂದ ಭೂಮಿಗೆ ಧುಮುಕ್ಲಿಕ್ಕೇನು ತಯಾರಿದ್ದೇನೆ, ಆದರೆ ನನ್ನ ವೇಗವನ್ನು ಸಹಿಸುವವರು ಯಾರು? ಅದು ಶಿವನನ್ನು ಬಿಟ್ಟು ಮತ್ತೆ ಯಾರಿಗೂ ಸಾಧ್ಯ ಇಲ್ಲ. ಮತ್ತೆ ಕೈಲಾಸಕ್ಕೆ ಹೋಗಿ ಭಗೀರಥ ಶಿವನನ್ನು ಒಲಿಸಿಕೊಂಡ. ಶಿವ ಆಯಿತು, ನಾನು ತಲೆಯಲ್ಲಿ ಧಾರಣೆ ಮಾಡ್ತೇನೆ ಅಂತ ಒಪ್ಪಿಕೊಂಡ. ಹಾಗೆ ಆ ಸ್ವರ್ಗದ ಗಂಗೆ ತಾನು ಭೂಮಿಗೆ ಧುಮುಕಿದ್ಲು, ಶಿವನ ಜಟೆಗೆ ಧುಮುಕಿದ್ಲು. ಅಲ್ಲಿಂದ ಶಿವ ತಾನು ಕೆಳಗೆ ಬಿಟ್ಟ. ಹೀಗೆ ಶಿವನ ಜಟೆಯಿಂದ ಗಂಗೆ ಕೆಳಗಿಳಿದ್ಲು, ಬಂದು ಈ ಭಾರತದಲ್ಲ ಹರಿದ್ಲು, ಸಮುದ್ರವನ್ನು ಸೇರಿದ್ಲು. ಆ ಸಮುದ್ರವನ್ನು ಪೂರ್ತಿ ಮಾಡಿದ್ಲಂತೆ. ಅಂದರೆ ಮೊದಲು ಬತ್ತಿ ಹೋಗಿದ್ದ, ಅಂದರೆ ಅಗಸ್ತ್ಯರು ಪಾನ ಮಾಡಿದ ಸಮುದ್ರವನ್ನು ಮತ್ತೆ ತುಂಬಿಸಿದವಳು ಗಂಗೆ. ಆ 60,000 ಸಗರನ ಮಕ್ಕಳೇನಿದ್ದಾರೆ ಅವರ ಬೂದಿ, ಅದರ ಮೇಲೆ ಗಂಗೆ ಹರಿತು, ಅವರೆಲ್ಲರಿಗೂ ಸದ್ಗತಿಯಾಯಿತು. ಹೀಗೆ ಸಮುದ್ರ ಮತ್ತೆ ಗಂಗೆಯಿಂದ ಪೂರ್ಣ ಆಯಿತು. ಅಗಸ್ತ್ಯರು ತಾವು ಆ ಗಂಗೆಯನ್ನು, ಆ ಸಮುದ್ರವನ್ನು ಪಾನ ಮಾಡಿ ಇಷ್ಟು ಲೋಕೋಪಕಾರವನ್ನು ಮಾಡಿದರು ಅಂತ ಈ ಕಥೆಯನ್ನು ಧರ್ಮರಾಜನಿಗೆ ಮಹಾಭಾರತ.